ನಮಸ್ಕಾರ ವೀಕ್ಷಕರೇ, STAR seventy four NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಬೃಹತ್ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಂಜುಮನ್ ಇಸ್ಲಾಂ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ Tamatgar ಅವರು ಇಂದು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯ ನೇತೃತ್ವವನ್ನು ವಹಿಸಿಕೊಂಡು ಮಾತನಾಡಿದ ಅವರು, ಧಾರವಾಡ ಶಹರದ ಅಂಜುಮನ್ ಇಸ್ಲಾಂ ಸಂಸ್ಥೆ ಧಾರವಾಡ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯನ್ನು ಶುಭ ಸಂಭ್ರಮ ಹಾಗೂ ಸಡಗರದಿಂದ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದ್ದು, ಪ್ರಸಕ್ತ ವರ್ಷವು ಹಜರತ್ ಮೊಹಮ್ಮದ್ ಪೈಗಂಬರ್ ಒಂದು ಸಾವಿರದ ಐದುನೂರನೆಯ ಜನ್ಮ ದಿನಾಚರಣೆಯಾಗಿದ್ದು, ಇದರ ಅಂಗವಾಗಿ ಸಂಸ್ಥೆಯ ಆವರಣದಲ್ಲಿ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಮುಂಜಾನೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ರಕ್ತದಾನ ಶಿಬಿರದಲ್ಲಿ ಶಹರದ ಪ್ರತಿ ಮೊಹಲ್ಲಾದಿಂದ ಯುವಕರು ಮತ್ತು ಮಹಿಳೆಯರು ಹಾಗೂ ವಿದ್ಯಾರ್ಥಿಗಳು ಸೇರಿ ಸಾಮೂಹಿಕವಾಗಿ ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚಿನ ಜನರು ತಮ್ಮ ಸ್ವ ಇಚ್ಛೆಯಿಂದ ಈ ಬೃಹತ್ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಲಿದ್ದಾರೆ. ಹಾಗೂ ಇದೇ ಸಂದರ್ಭದಲ್ಲಿ ಸರ್ವರಿಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಅವರ ಜನ್ಮದಿನ ಇದ್ದ ಪ್ರಯುಕ್ತ ಒಂದು ಸಾವಿರದ ಐದುನೂರು ಜನರು ರಕ್ತವನ್ನು ದಾನ ರೀತಿಯಲ್ಲಿ ನಮಗೆ ನೀಡಬೇಕು. ಆ ರಕ್ತದಾನ ಪಡೆಯಲಿಕ್ಕೆ ನಮಗೆ ಜಿಲ್ಲಾ ಆಸ್ಪತ್ರೆ ಧಾರವಾಡ, ಕಿಮ್ಸ್ ಹುಬ್ಳಿ, ಜರ್ಮನ್ ಹಾಸ್ಪಿಟಲ್ ಧಾರವಾಡ ಈ ರೀತಿ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೆ ಆ- ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಪ್ರೆಸ್ ಮೀಟಿಗೆ ಮಾನ್ಯ ಅಧ್ಯಕ್ಷರು ತಮ್ಮ ವಿವರಣೆಯನ್ನು ಕೊಡಬೇಕೆಂದು ವಿನಂತಿ ಮಾಡ್ಕೋತಾ ಇದ್ದೀನಿ.
ಯಾರೇ यहाँ थिरे क्या मिलता माझा वहाँ थिरो जाओ.
अभी दो जान जाओ एक लाख है वहाँ चला कर रूमा दस मिनट.
ಹದಿನೈದು ನೂರನೇ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಧಾರವಾಡ ಅಂಜುಮನ್ ಕ್ಯಾಂಪಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಅಂಜುಮನ್ ಮೀಟಿಂಗ್ನಲ್ಲಿ ಹದಿನೈದು ನೂರನೇ ಈದ್ ಮಿಲಾದ್ ಇರುವುದರಿಂದ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸಗಳನ್ನು ಮಾಡೋಣ ಅಂಥೇಳಿ ಮೀಟಿಂಗ್ ಒಳಗೆ ಫೈನಲ್ ಮಾಡಿ ಧಾರವಾಡದಿಂದ ಆ- ಆಗ ಧಾರವಾಡ ಸುತ್ತಮುತ್ತ ಹಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಿಂದ ಒಂದು ಹದಿನೈದು ನೂರು ಜನರು ರಕ್ತದಾನ ಕೊಡುವ ಶಿಬಿರನ ಇಟ್ಕೊಳ್ಳುವಂಥ ನಿರ್ಣಯ ಆಗಿತ್ತು.
ಅದರ ಪ್ರಯುಕ್ತ ನಾವೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ. ನಮಗೆ ವಿಶ್ವಾಸ ಇದೆ, ರವಿವಾರ ದಿವಸ ಈ ಹುಬ್ಬಳ್ಳಿ ಧಾರವಾಡ ಇರಲಿ, ಉತ್ತರ ಕರ್ನಾಟಕ ಭಾಗ ಇರಲಿ, ಕರ್ನಾಟಕ ಭಾಗದಲ್ಲಿ ಹದಿನೈದು ನೂರಕ್ಕಿಂತ ಹೆಚ್ಚು ರಕ್ತದಾನ ಜನರು ಕೊಟ್ಟು ಒಂದು ಈ ಭಾಗದಲ್ಲಿ ಒಂದು ಸಮಾಜ ಸೇವೆಯಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸ್ತಾರಂತೆ ಅಂಜುಮನ್ ಸಂಸ್ಥೆಯವ್ರಿಗೂ ಎಲ್ಲರಿಗೂ ಒಂದು ವಿಶ್ವಾಸ ಇದೆ. ಅದರ ಪ್ರಯುಕ್ತ ಬರೀ ರಕ್ತದಾನ ಶಿಬಿರ ಬೇಡ, ಹೆಲ್ತ್ ಚೆಕಪ್ ಕ್ಯಾಂಪು, ವಯಸ್ಸಾದವ್ರಿಗೆ ಅನಾರೋಗ್ಯ ಇದ್ದವ್ರಿಗೆ ಹೆಲ್ತ್ ಚೆಕಪ್ ಕ್ಯಾಂಪ್ ಇಡುವಂತೂ ವಿಷ ವಿಷಯವನ್ನು ಬಂತು, ಅದನ್ನು ಸಹ ನಾವು ಮಾಡಿದ್ದೇವೆ. ಇದು ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಕಾರ್ಯಕ್ರಮ ಇರ್ಬೋದು, ಆದರೆ ಈ ಕಾರ್ಯಕ್ರಮ ರಕ್ತದಾನ ಎಲ್ಲ ಸಮಾಜದವ್ರು ಕೊಡ್ಬೋದು ಮತ್ತು ಏನು ಹೆಲ್ತ್ ಚೆಕಪ್ ಕ್ಯಾಂಪ್ ಇದೆಯಲ್ಲ, ಸಾರ್ವಜನಿಕ ಎಲ್ಲ ಸಮಾಜದವ್ರಿಗೆ ಹೆಲ್ತ್ ಚೆಕಪ್ ಕ್ಯಾಂಪ್ ಇದೆ. ಮುಖ್ಯವಾಗಿ ಹೆಲ್ತ್ ಚೆಕಪ್ ಕ್ಯಾಂಪ್ ಒಳಗೆ ಹಾರ್ಟ್ ಕಂಡಲ್ಲಿ ಹಾರ್ಟ್ ಆಪ್ರೇಷನ್ ಮಾಡಿಸೋದು, ಐಸ್ ಕ್ಯಾಟರಿಸ್ಟ್ ಇದ್ದವ್ರಿಗೆ ಫ್ರೀ ಒಳಗೆ ಐಸ್ ಆಪ್ರೇಷನ್ ಮಾಡಿಸೋದು ಮತ್ತು ಫ್ರೀಯಾಗಿ ಔಷಧ ಕೊಡೋದು. ಇಲ್ಲಿ ಯಾರು ಬಂದಿರ್ತಾರ ಅವ್ರಿಗೇನು ಅವಶ್ಯಕತೆ ಇದ್ದ ಔಷಧ ಇಷ್ಟ ಅಷ್ಟಂತಿಲ್ಲ, ಅದು ಎಷ್ಟೇ ದುಡ್ಡದಾಗಲಿ ಆ ಡಾಕ್ಟ್ರಿಗೆ ಪ್ರಿಸ್ಕ್ರೈಬ್ ಮಾಡಿ ಅವಶ್ಯ ಕೊಡಬೇಕಂತಿದ್ರೆ ನಾವು ಇಲ್ಲಿ ಫ್ರೀ ಆಗಿ ಔಷಧ ಕೊಡ್ತೀವಿ. ಅದು ಎರಡು ಸಾವಿರ ಆಗಲಿ, ಮೂರು ಸಾವಿರ ಆಗಲಿ, ಇಲ್ಲ ಐದುನೂರು ರೂಪಾಯಿ ಆಗಲಿ, ಅವರ ಅನಾರೋಗ್ಯತೆ ನೋಡಿ ಆ ಡಾಕ್ಟ್ರ್ ಏನು ಬರೆದು ಕೊಡ್ತಾರೋ ಇಂಪಾರ್ಟೆಂಟ್ ಆಗಬೇಕಂತೇಳಿ ಅದನ್ನು ಫ್ರೀಯಾಗಿ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ವಕ್ಫ್ ಮಂತ್ರಿ ಮತ್ತು ಮಿನಿಸ್ಟರ್ ಹೌಸಿಂಗ್ ಮತ್ತು ಮೈನಾರಿಟಿ ಮಿನಿಸ್ಟರ್ ಜಮೀರ್ ಅಹಮದ್ ಅವರು ಈ ಕಾರ್ಯಕ್ರಮ ಮಾಡಲಿಕ್ಕೆ ಐದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ರಕ್ತದ ರಕ್ತ ಕೊಟ್ಟವರಿಗೆ ನ್ಯೂಟ್ರಿಷನ್ ಕಿಟ್ ಕೊಡಲಿಕ್ಕೆ ಮತ್ತು ಬಂದವರಿಗೆ ಊಟ ಮಾಡಲಿಕ್ಕೆ, ಊಟದ ವ್ಯವಸ್ಥೆ ಮಾಡಲಿಕ್ಕೆ ಮತ್ತು ಏನು ಮೆಡಿಕಲ್ ಕೊಡ್ತಾ ಇದ್ದೀವಿ ಅದು ಜಮೀರ್ ಅಹಮದ್ ಕಡೆಯಿಂದ ಅವರು ಅವ್ರ ಕಡೆಯಿಂದ ಕೊಡಂದಾರ. ಯಾರು ಏನು ಮೆಡಿಕಲ್ ತೊಗೊಂಡ್ರೆ ಮೆಡಿಕಲ್ ಏನಾಕೈತೆ ಅವ್ರು ಕೊಟ್ರೆ ಎಲ್ಲ ಪೂರ ಅವರ ಮೆಡಿಕಲ್ ಖರ್ಚು ನೋಡ್ಕೋತ ಅಂತ ಹೇಳಿದಾರೆ. ಅದಕ್ಕೆ ಒಂದು ನಮ್ಗೊಂದು ಅವ್ರ ಸಹಾಯದಿಂದ ಒಂದು ಮತ್ತೊಂದು ಸ್ವಲ್ಪ ಶಕ್ತಿ ಕಾರ್ಯಕ್ರಮ ಮಾಡಲಿಕ್ಕೆ ಮತ್ತೊಂದು ಶಕ್ತಿ ಬಂದಾಗಿದೆ. ಮತ್ತು ಇದು ಇತಿಹಾಸದಲ್ಲಿ ಈ ಭಾಗದಲ್ಲಿ ನೀವು ಪ್ರೆಸ್ ರಿಪೋರ್ಟ್ಸ್ ಇದ್ರೆ ನೋಡಿರ್ಬೋದು, ಭಾಗದಲ್ಲಿನ ಇಷ್ಟು ದೊಡ್ಡ ರಕ್ತದಾನ ಶಿಬಿರಗಳು ಆಗಿಲ್ಲ. ಈಗ ನಾವು ಸಕ್ಸಸ್ ಆಕೈತೆ ಅಂತ ಮಾಡೀವಿ, ಎಷ್ಟು ಆಕೈತೆ ನಮ್ಗೆ ಗೊತ್ತಿಲ್ಲ. ನೀವು ಆ ದಿವ್ಸ ದಯಮಾಡಿ ನಿಮ್ಮೆಲ್ಲ ಪ್ರೆಸ್ ರಿಪೋರ್ಟ್ ಕರಿತೀನಿ, ಆ ದಿವ್ಸ ದಯಮಾಡಿ ತಾವೆಲ್ಲರೂ ಬರಬೇಕು. ಈ ರಕ್ತದಾನ ಶಿಬಿರ ಐತಿಹಾಸಿಕ ರಕ್ತದಾನ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನೀವು ನೋಡಬೇಕು. ನೋಡಿ ಅದರ ಉಪಯೋಗಗಳನ್ನು, ಅದರಿಂದ ಲಾಭಗಳನ್ನು ನೀವು ನಿಮ್ಮ ಪತ್ರಕ ಮತ್ತು ಮಾಧ್ಯಮದವ್ರಿಗೆ ಎಲ್ಲ ರಾಜ್ಯಕ್ಕೆ ತಿಳಿಸ್ಬೇಕಂತ ನಿಮಗಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ಅದರ ಜೊತೆಗೆ ಐದನೇ ತಾರೀಕು ಈದ್ ಮಿಲಾದ ಹಬ್ಬ ಇದೆ. ಮೂರು ಗಂಟೆಗೆ ಪ ಪ್ರತಿ ವರ್ಷ ನಡೆಸಿದಂಗೆ ಅಂಜುಮನಿಂದ ರ್ಯಾಲಿ ಪ್ರತಿ ವರ್ಷ ನಡೀತಿದೆ. ಹೋದ ಸಲ ಹನ್ನೊಂದು ಗಂಟೆ ಆಗಿತ್ತು, ಈ ಸಲ ಫ್ರೈಡೇ ಇರೋದ್ರಿಂದ ಮೂರು ಗಂಟೆಗೆ ರ್ಯಾಲಿ ಆಗಿತ್ತೆ. ರ್ಯಾಲಿ ಒಳಗೆ ಸ್ಟ್ರಿಕ್ಟಾಗಿ ರಾಜ್ಯ ಸರ್ಕಾರ ಏನು ನಿರ್ದೇಶನ ಕೊಟ್ಟಿದೆ, ಡಿ ಜೆ ಬ್ಯಾನ್ ಅಂಜುಮನ್ ಇಸ್ಲಾಂ ಹುಬ್ಳಿದವರು ಆಗಲಿ, ಅಂಜುಮನ್ ಇಸ್ಲಾಂ ಧಾರವಾಡದವರಾಗಲಿ ಆ ಸ್ಟ್ರಿಕ್ಟಾಗಿ ಅದಕ್ಕೆ ಪಾಲನೆ ಮಾಡ್ತಾ ಇದ್ದಾರೆ.
ನಾಯ್ಸ್ ಪೊಲ್ಯೂಷನ್ ನಾಯ್ಸ್ ಪೊಲ್ಯೂಷನಿಗೆ ಕಡಿವಾಣ ಹಾಕಲಿಕ್ಕೆ ನಮ್ಮದು ಎರಡು ಅಂಜುಮನ್ ಸಂಸ್ಥೆಯಿಂದ ಇದು ಮೊದಲನೇ ಹೆಜ್ಜೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಇದರ ಪ್ರಕಾರ ಎಲ್ಲ ಸಮಾಜದವರು ಎಲ್ಲ ಮುಂದಿನ ಅದನ್ನು ನಡವಡಿಸಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತೇನೆ. ಇದರ ನಮ್ಮದು ಎರಡು ಅಂಜುಮನ್ದವ್ರದ್ದು ಮೊದಲೇ ಪ್ರಯತ್ನ. ನಾವರ ಸ್ಟ್ರಿಕ್ಟಾಗಿ ನಮ್ಮದು ರ್ಯಾಲಿ ಒಳಗೆ ಪರ್ಮಿಷನ್ ನಮ್ಮದಿದೆ, ಯಾವುದು ಡಿ ಜೆ ಅಲೌ ಮಾಡಿರಿ ಅಂತ ಸ್ಟ್ರಿಕ್ಟಾಗಿ ಪೊಲೀಸರು ಹೇಳಿ. ಏನಾರ ಅದು ಯಾವುದೇ ಕಾರಣಕ್ಕೆ ಡಿ ಜೆ ಬಂತು, ಅನಾಹುತಗಳಾದವು, ಏನಾರು ಯಾರು ಕೂಗಿದ್ರು, ಏನಾರ ವಿರೋಧ ಏನಾರ ಒಂದು ಏನು ಮಾಡಿದ್ರು, ಅದಕ್ಕೆ ನೇರ ಪೊಲೀಸ್ ಇಲಾಖೆ ಕಾರಣ, ಯಾರು ಅವ್ರಿಗೆ ಬಿಟ್ಟಿದ್ದಾರೆ ಅವರೇ ಕಾರಣ. ಅಂಜುಮನ್ಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ಮುಖ್ಯವಾಗಿ ಡಿ ಜೆದವರಿಂದ ಏನಾರು ಅನಾನುಕೂಲ ಆದರೆ ನಾವು ಯಾರೂ ಸಂಬಂಧ ಇಲ್ಲ, ಅದಕ್ಕೆ ನೇರ ಇಲಾಖೆಯವರು ಅಧಿಕಾರಿಗಳು ಕಾರಣ ಅಂತ ಸ್ಪಷ್ಟವಾಗಿ ಹೇಳಿಕ್ಕೆ ಬಯಸ್ತೇನೆ. ನಮ್ಮಿಂದ ಇಲ್ಲ. ಅದು ಏನಾರು ಡಿ ಜೆ ಪರ್ಮಿಷನ್ ಸಿಕ್ಕರು ನೀವು ಪ್ರೆಸ್ ರಿಪೋರ್ಟರ್ಸ್ ಅದಿರಿ, ಅಂಜುಮನ್ ಅವರು ಬ್ಯಾಡ ಅಂದರು ನೀವು ಯಾಕೆ ಕೊಟ್ಟರೆ ನೀವು ಕೇಳುವಂಥ ನಿಮ್ಗೆ ಹಕ್ಕಿದೆ, ದಯಮಾಡಿ ಕೇಳಬೇಕು. ನೀವು ಸಮಾಜ ಒಳಗೆ ಸುಧಾರಣೆ ಮಾಡುವಾಗ ಒಂದು ಸಂಸ್ಥೆ ನಿಂತರ ಅದಕ್ಕೆ ಕೆಡಾಕೆ ನೀವು ಮತ್ತೆ ಕೊಡ್ತೀರಂದ್ರೆ ನಿಮ್ದು ಏನು ಉದ್ದೇಶ ಅಂತ ನೀವು ಪ್ರೆಸ್ದವರು ಕೇಳಬೇಕು. ಅವ್ರಿಗೆ ಪರ್ಮಿಷನ್ ನಮ್ಮದು. ಈಗ ಏನಾರು ಪರ್ಮಿಷನ್ ತೊಗೊಂಡ್ಮೇಲೆ ಏನಾರು ಅನಾಹುತದ ಯಾರು ಕೇಳ್ತೀರಿ? ಯಾರು ಪರ್ಮಿಷನ್ ತೊಗೊಂಡ ಅವ್ನು ಒಳಗೆ ಹಾಕಿ ಅವನಿಂದ ಬರ್ದೈತೆ ಅವ್ನಿಗೆ ಇದು ಮಾಡೋದು ಮಾಡ್ತಿರಲ್ಲ. ಯಾಕೆ ಪರ್ಮಿಷನ್ ಯಾವ ತೊಗೊಂಡ ಅವನ ಮೇಲೆ ಕಂಡಿಡ್ದು ಆಸ್ತಿ ಹೋಗೈತೆ, ಅವ್ನ ರೊಕ್ಕ ತುಂಬಬೇಕಂತೀರಿ. ಈಗ ನಾವೇ ಬೇಡ ಅಂದಾಗ ಮತ್ತೆ ಬಂದ್ಮೇಲೆ ಅದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ? ಅದಕ್ಕೂ ಯಾರು ಏನಾರು ಮಾಡಿದ್ರು, ಯಾರು ಏನಾದರೂ ಅಂಜುಮನ್ ರ್ಯಾಲಿ ಒಳಗೆ ಆತ್ ಅದ್ರಾಗ ಆತ್ ಅಂತೀರಿ. ನಮ್ದು ಸ್ಪಷ್ಟವಾಗಿ ಡಿ ಜೆ ಬ್ಯಾನ್ ಇದೆ, ಡಿ ಜೆ ಬರೋಂಗಿಲ್ಲ. ಏನಾರು ಆದರೂ ಯಾರು ಪರ್ಮಿಷನ್ ಕೊಟ್ಟಿರ್ತಾರೋ ಯಾರು ಅವರೇ ನೇರ ಕಾರಣ ಅಂತ ಹೇಳಿಕ್ಕೆ ಬಯಸ್ತೇನೆ. ಮತ್ತು ಹದಿನಾಲ್ಕು ಹದಿನಾಲ್ಕು ಮಂದಿ ಧಾರವಾಡದ famous doctors, doctor Iqbal Sheikh, doctor Salahuddin, doctor Iqbal Sheikh M D ಇದ್ದಾರೆ, doctor Salahuddin M S, Prashant Kittur doctor ortho orthopaedician ಇದ್ದಾರೆ, ಮೊಹಮ್ಮದ್ ಸಲೀಂ ಕಿತ್ತೂರ್ I specialist ಇದ್ದಾರೆ, Umesh Hallikeri M D pathology ಇದ್ದಾರೆ, Salma Maldar M B B S D G O ಇದ್ದಾರೆ, Musaddika Khanum Kittur M B B S gynaecology ಇದ್ದಾರೆ, ಎಮ್ ಡಿ ಗೈನಕಾಲಜಿ ಇದ್ದಾರೆ, doctor Asif Nadaf M B B S ಇದ್ದಾರೆ, doctor Sheikh B H M S ಇದ್ದಾರೆ, ಸಾಪಿ ಸಾಬಿಯಾ ಕಾಟೇವಾರಿ ಡೆಂಟಲ್ ಸರ್ಜನ್ ಇದ್ದಾರೆ, Shabnam B U M S M S C B G ಇದ್ದಾರೆ, ಡಾಕ್ಟರ್ ಸಾದಿಕ್ ಶೇಖ್ ಡೆಂಟಲ್ ಸರ್ಜನ್ ಇದ್ದಾರೆ ಮತ್ತು ಇನ್ನೂ ಹಲವಾರು ನಾಲ್ಕು ಜನರಿದ್ದಾರೆ. Nazneen Fatima Mulla B H M S ಇದ್ದಾರೆ, doctor Nasra Khan B H M S F F A C ಇದ್ದಾರೆ, doctor Barchiwale B A M S ಇದ್ದಾರೆ, doctor Tasleem Barchiwale B H M S ಇದ್ದಾರೆ. ಇಷ್ಟು ಹದಿನ ಹದಿನಾರು ಜನರ ಡಾಕ್ಟರ್ಸ್ ಇದ್ದಾರೆ. ಮತ್ತು ಈ ಎಲ್ಲ ಡಾಕ್ಟರ್ಸ್ ಚೆಕಪ್ ಮಾಡಿ ಮತ್ತು ಅವ್ರು ಏನು ಔಷಧ ಬರೆದು ಕೊಡ್ತಾರೆ ಫ್ರೀ ಆಗಿ ಔಷಧವನ್ನು ಕೊಡ್ತೀವಿ. ಮತ್ತು ಕ್ಯಾಟರಿಸ್ಟ್ ಮತ್ತು ಹಾರ್ಟ್ ಆಪ್ರೇಷನ್ ಇದ್ದರೆ ನಮ್ಮಿಂದ ನಾವು ಆದಷ್ಟು ಉಚಿತ ಮಾಡುವಂಥ ಪ್ರಯತ್ನ. ಕ್ಯಾಟರಿಸ್ಟಲ್ಲಿ ಉಚಿತ ಮಾಡ್ತಾರೆ, ಹಾರ್ಟಿಂದ ಸರ್ಕಾರದಿಂದ ಆಗಲಿ ನಮ್ಮಿಂದ ಆಗಲಿ ಸಹಾಯ ಮಾಡಿ ಅವ್ರಿಗೆ ಮಾಡುವಂಥ ವಿಚಾರ ಮಾಡಿ.
ಅಂದ್ರೆ ಇಲ್ಲಿ ಐಡೆಂಟಿಫೈ ಏನಾಗುತ್ತಲ್ಲ ಅದನ್ನ ನೀವು
ಅದು ಇಲ್ಲೇ ಐಡೆಂಟಿಫೈ ಆದವ್ರಿಗೆ ಅಷ್ಟೇ ಸು ವಿಶೇಷವಾಗಿ.
ಅವು.
ಅವೆರಡು ಡಿಸೀಸ್ ಸರ್, ಕ್ಯಾಟ್ರಿಕ್ಕು ಮತ್ತು
ಈಗ ಸದ್ಯಕ್ಕೆ ಡಾಕ್ಟರ್ ಕಿತ್ತೂರವ್ರ ಕ್ಯಾಟ್ರಾಕ್ಟ್ ಕಂಡಿರೋದು ನಾನು ನಮ್ಮ ಅವರಿಂದ ಫ್ರೀ ಮಾಡಿದೆ ಅಂದ್ರೆ, ಜಮೀರ್ ಅಹಮದ್ ಅವರು ಹಾರ್ಟಿಂದ ಯಾರು ಕಂಡು ಬಂದ್ರೆ ಸರ್ಕಾರದಿಂದ ಆಗಲಿ ಇಲ್ಲಾಂದ್ರೆ ವೈಯಕ್ತಿಕ ಅವರಿಂದ ಆಗಲಿ ಬೆಂಗಳೂರು ತೊಗೊಂಡ್ರೆ ನೀವು ತೊಗೊಂಡು ಬಂದ್ರೆ ಅವ್ರ ವೈಯಕ್ತಿಕ ದವಾಖಾನೆ ಮಾಡ್ತೇನೆ ಅಂತ ಹೇಳಿ. ಇದು ಯಾರು ಅವ್ರು ಹೇಳ್ಯಾರ, ಇದು ಯಾರು ಇವ್ರು ಹೇಳಿದ್ದು ವೈಯಕ್ತಿಕವಾಗಿ. ಆಮೇಲೆ ಅಂಥ ಸಣ್ಣ ಪುಟ್ಟ ನಮ್ಮಲ್ಲಿ ಕಂಡು ಬಂದರು ಅಂಜುಮನಿಂದ ಮಾಡುವಂಥ ಇದ್ರೆ ನಾವು ಅದಕ್ಕೆ ಪ್ರಯತ್ನ ಮಾಡಿ ಮಾಡುವಂಥ ಮಾಡಿ ಸಣ್ಣ ಪುಟ್ಟಿದ್ರೆ ಅದು ಮಾಡೋದು.
ಸರ್ ಏನೇನು ಚೆಕಪ್ ಏನೇನು ಏನೇನು
ಮೇಜರ್ ಹೇಳಲಿಕ್ಕಾಗಲ್ಲ.
ಏನೇನು ತಪಾಸಣೆ ಇರ್ತದೆ sir total?
ಮೇಜರ್
Major
Major B P, sugar, E C G, dental ಡೆಂಟಲದ್ದು, ಆಮೇಲೆ ಗೈನಕಾಲಜಿ,
Orthopedics,
orthopaedics, ice,
ladies ladies
ಹ್ಞೂ B H M S gynaecology ಇದ್ದಾರೆ. ಮತ್ತು ವಿಶೇಷವಾಗಿ ನಾಲ್ಕೈದು ಹೆಣ್ಣು ಮಕ್ಕಳು ಡಾಕ್ಟರ್ ಇದ್ದಾರೆ. ವಿಶೇಷವಾಗಿ ಹೆಣ್ಣು ಮಕ್ಕಳಲ್ಲಿ ಯಾವ್ದಾದ್ರು ರೋಗ ಇದ್ದರೆ ಅದರ ವಿಶೇಷವಾಗಿ ಕ್ಯಾನ್ಸರ್ ಈ ಸಿ ಇದರಾಗಿಲ್ಲ ಇತ್ತದು.
ಕ್ಯಾನ್ಸರ್ ಅದು ಏನಾದರೂ
ಮತ್ತು ಅದು ಡಬಲ್ ಬೇರೆ ಮುಂದಿನ ಸಲ ಏನು ಮಾಡೋ ವಿಚಾರ ಮಾಡೋದು. ಅದಕ್ಕೆ ಭಾಳ ಡೀಪ್ ಇದು ಮಾಡ್ಬೇಕಂತ, ಅದು ಇದು ಗದ್ದಲ ಒಳಗೆ ಆಗ್ಲಿಕ್ಕಿಲ್ಲ ಅಂತೇಳಿ ನಾವು ಮಾಡಿ ಮುಂದೆ ಮೊನ್ನೆ ಇನ್ನೂ ಮಾಡೋದು ಅಂತ ವಿಚಾರ ಮಾಡಿ
ಸರ್. ಈಗ ಡಿ ಜೆ ಮೆರವಣಿಗೆ ಡಿ ಜೆ ಬ್ಯಾನ್ ಅಂತ ಇದು ಮಾಡಿದ್ದಾರೆ.
ನಾವು ಹೇಳಿ
ಯಾವ ರೀತಿ ಮತ್ತು ಮೆರವಣಿಗೆ ಯಾವ ರೀತಿ ಮಾಡ್ತೀವಿ ಅಂತ ಬೇರೆ ಅಂದರೆ
ಹೆಂಗೆ ಮಾಡಿದ್ವಿ
ನಾವು ಮಾಡ್ತೀವಲ್ಲ,
ಸಾಂಸ್ಕೃತಿಕ ಅಂದರೆ ಸಾಂಸ್ಕೃತಿಕ ಇವನ್ನ ಬಳಸ್ಕೊತಾ ಇದ್ರ
ನಮ್ಮ ನಾತ್ ಅದಾವ, ನಾತ್ ಹಾಡ್ತೀವಿ ಪ್ರತಿ ಸಲ ಹೆಂಗೆ ಮಾಡ್ತೀವಿ. ಮತ್ತು ಸ್ಟೂಡೆಂಟ್ಸ್ ಇರ್ತಾರೆ, ಫ್ಲ್ಯಾಗ್ ಇದು ಮಾಡಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಏನು ಹೇಳಿಕೆ ಹೇಳಿಕೆಗಳು ಅದಾವ, ಅದು ಪ್ಲ್ಯಾಕಾರ್ಡ್ಸ್ ಹಿಡ್ಕೊಂಡು ನಾತ್ ಹಾಡ್ಕೊಂಡು ಹೋಗ್ತೀವಿ ಅಷ್ಟೆ.
ಸರ್? ಈಗ ಅಂಜುಮನ್ದಿಂದ ಈ ಪಾದಯಾತ್ರೆ ಹೋಗ್ತೈತಲ್ಲ ಸರ್, ಎಲ್ಲಿ
ಹಾಂ ಹೋಗ್ತೈತಿ. ಮೊದಲು ಲೈನ್ ಬಜಾರ್ ಮೇಲೆ ಹೋಗ್ತಿತ್ತು, ಈಗ ಗಣಪತಿ ಇರೋದ್ರಿಂದ ನಾವು ಜಕ್ನಿ ಬೋರ್ಡಿಂದ ಹೋಗ್ಬಿಡ್ತೀವಿ.
ಹೆಂಗೆ ಹೆಂಗೆ ಮಾರ್ಗ ಹೆಂಗೆ
ಮೊದಲು ಲೈನ್ ಬಜಾರ್ ರಾಮ್ ಗುಡಿ ದೇವ್ರ ಗುಡಿ ಹೋಗಿ ಇಳಿತಿದ್ವಿ. ಈಗ ಅಲ್ಲಿ ಹನುಮಂತ ದಿವಸ ಗಣಪತಿ ಇದನ್ನು ಬ್ಲಾಕ್ ಆಗಿದೆ ಅದು.
ಬಸಪ್ ಚೌಕ್
ನಾವು ಸೀದಾ ಜಕ್ನಿ ಬೋರ್ಡಿಂದ ಬಸಪ್ಪ ಚೌಕ್ ಹೋಗಿ ಅಲ್ಲಿಂದ ಕಂಟಿನ್ಯೂ ಮಾಡ್ಬಿಡ್ತೀವಿ.
ಬಸಪ್ ಚೌಕ್ ಆದ್ಮೇಲೆ.
ನಾವು ಯಾವಾಗಿಂದ ಬಂದೆ ಅವಾಗಿಂದದ್ದು ಪ್ರಯತ್ನ ಐತೆ. ಆದರೂ ನಾವು ಅಂಜುಮನಿಂದ ಯಾವಾಗ ಡಿ ಜೆ ನಾವು ಬರೆಯುವಾಗ ಡಿ ಜೆ ಇಲ್ಲ ಅಂತ ಬರ್ದು ಕೊಡ್ತೇವೆ. ಆದರೆ ಯಾವುದೋ ರಾಜಕಾರಣ ಕಾರಣ ಅವ್ರ ಕಡೆ ಹೋದ್ರೆ ಅವ್ರು ಕೊಡಿಸಿದ್ರು ಇವ್ರು ಕೊಡಿಸಿದ್ರು ಅಂತ ಈಗ ಚಾಲು ಇತ್ತು. ಅದೇನಾಗಿದೆ, ಇದು ಹದಿನೈದು ನೂರನೇ ವರ್ಷ ಪೈಗಂಬರ್ ಇರೋದ್ರಿಂದ ಡಿಸಿಪ್ಲಿನ್ನೇ ಮಾಡ್ಬೇಕಂತ ರಾಜ್ಯ ತುಂಬ ಚರ್ಚೆ ಇದೆ ಅದರದ್ದು. ಇದು ಒಂದು ಹದಿನೈದು ನೂರದ ದೊಡ್ಡ ದೊಡ್ಡ ಡಿಸಿಪ್ಲಿನ್ ಆಗಬೇಕಂತ ಅದೇ ಕಾರಣದಿಂದ ಇದರ ಸ್ವಲ್ಪ ಸೀರಿಯಸ್ನೆಸ್ ಆಗಿ ಒಟ್ಟೆ ಎಲ್ಲ ಹುಬ್ಳಿ ಧಾರವಾಡದವರು ಎಲ್ಲ ಕಡೆ ಆಲ್ಮೋಸ್ಟ್ ಕರ್ನಾಟಕ ಒಳಗೆ ಎಲ್ಲ ಕಡೆ ಡಿ ಜೆ ಬ್ಯಾನ್ ಮಾಡಿದ್ದಾರೆ. ಇದು ಇದೇ ಕಾರಣ ಹುಬ್ಳಿ ಧಾರವಾಡ ಕೂಡಿ ಇದ ಕೆಲ್ ಇದರ ಇದರಾಗ ಡಿ ಜೆನ ಬಂದ್ ಮಾಡೋಣ ಅಂತ ಎಲ್ಲರೂ ಪ್ಲ್ಯಾನ್ ಮಾಡಿ
ಆಲ್ ಓವರ್ ಕರ್ನಾಟಕನ ಎಲ್ಲಿ ಯೂಸ್ ಮಾಡ್ತಾರೆ?
ಕಡಿಮೆ ನೈಂಟಿ ಪರ್ಸೆಂಟ್ ಇದು ಹದಿನೈದನೇ ಇರೋದ್ರಿಂದ ಡಿಸಿಪ್ಲಿನ್ ಮಾಡಂತ ಹೇಳಿ ಸಂದೇಶ ಇರೋದ್ರಿಂದ ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ. ಇದೇ ಡಿಸಿಷನ್ ಒಳಗೆ ಹುಬ್ಳಿ ಧಾರವಾಡ ಅಂಜುಮನ್ ಸ್ವಲ್ಪ ಸೀರಿಯಸ್ನೆಸ್ ಆಗಿ, ಯಾಕಂದ್ರೆ ಮೊನ್ನೆ ಹುಬ್ಳಿ ಒಳಗೆ ಒಂದು ಗಲಾಟೆನೂ ಆಯ್ತು, ಹಾಫ್ ಮಾಡ್ರ ಆಯ್ತು ಡಿ ಜೆ ಒಳಗೆ, ಆಮೇಲೆಲ್ಲ ನೋಡಿದ ಹಾರ್ಟ್ ಅಟ್ಯಾಕ್ ಆಗಿ ಸಾಯಕತ್ತಾವ. ಇದೆಲ್ಲ ವಿಚಾರ ಮಾಡಿ ಮತ್ತು ಡಿ ಜೆ ನಮ್ಮಲ್ಲೇ ಇರುವುದೇ ಇಲ್ಲೇ ಇಲ್ಲ, ಆರಾಮಾಯ್ತು ನಮ್ಮಲ್ಲಿ ಮ್ಯೂಸಿಕ್ ಗೀಸಿಕ್ ಅವೆಲ್ಲ ನಮ್ಮ ಸಮಾಜ ಒಳಗೂ ಇಲ್ಲ. ಅದೇ ಕಾರಣ ಎಲ್ಲ ಕಾರಣದಿಂದ ನಾವು ಟೋಟಲ್ ಬಂದ್ ಮಾಡ್ಬೇಕಂತ ನಿರ್ಣಯ ಮಾಡಿದ್ವಿ. ಅದಕ್ಕೆ ವಿರೋಧ ಆದರೂ ನಾವು ತಲೆ ಕೆಡಿಸ್ಕೊಡೋಂಗಿಲ್ಲ, ಒಳ್ಳೇದಕ್ಕೆ ವಿರೋಧ ಆದರೂ ನಮಗೇನು ಇಲ್ಲ, ಆದ್ರೆ ನಾವು ಅದಕ್ಕೆ ಬದ್ಧದೇವು ಅಂತ ಹೇಳ್ತೀವಿ. ಆರ್ಡ್ರ್ ಐತೆ, ರಾಜ್ಯ ಸರ್ಕಾರ ಆರ್ಡ್ರ್ ಐತೆ, ಎಲ್ಲ ಆರ್ಡ್ರ್ ಇದ್ರು ಮತ್ತು ನೀವು ನೋಡಿರಲ್ಲ. ಈಗ ಈಗ ನಾವೇನು ಹೇಳೋಂಗಿಲ್ಲ.
ವಯಸ್ಸಾದವ್ರಿಗಾರ ಮನೆ ಹೊರಗೆ ಬರ್ಬೇಕು ಬ್ಯಾರ್ ಬರಬೇಡ್ದಂತ ವಿಚಾರ ಮಾಡಿಬಿಟ್ರಿ. ಈಗ ಆ್ಯಕ್ಚುಲಿ ಗಣಪತಿ ಹಬ್ಬ ಇನ್ನು ಯಾವುದೋ ಹಬ್ಬ ಇರಲಿ, ಜನರು ಬಂದು ಪೂಜೆ ಗೀಜೆ ಮಾಡ್ಕೊಂಡು ಅಡ್ಡಾಡೋ ವಿಚಾರ ಇದೆಲ್ಲ ನೋಡಿ ಅದು ಪ್ಯಾಟಿಗೆ ಬರೋದು ಬ್ಯಾ ಬ್ಯಾಡ ಅನ್ಸೋ ಹಂಗೆ ಪರಿಸ್ಥಿತಿ ಆಗಿದೆ. ಇದೆಲ್ಲ ಈಗ ಸಾರ್ವಜನಿಕ ವಿಚಾರ ಮಾಡಬೇಕಿದೆ ಆ್ಯಕ್ಚುಲಿ.
ಈಗ ಹಳ್ಳಿಗೂ ಇದಾಗತ್ತ ಈಗ.
ಇಲ್ರಿ, ಈಗ ಮೊದ್ಲೇ ನೋಡ್ರಿ, ಮನ್ಯಾಗ ಹೆಣ್ಮಕ್ಳು ಅವು ಇವು ಕುಂದು ಗಣಪತಿ ನೋಡ್ಕೊಂಡು ಅಡ್ಡಾಡ್ತಿದ್ರು. ಈಗ ನೋಡ್ರಿ ನೀವು ಯಾರ ನೀವು ಕಾಣ್ತೀರ ನೋಡ್ರಿ, ಬ್ಯಾಡ ಬಿಡಪ್ಪ ಅಲ್ಲಿ ಹೋದ್ರೆ ಅಲ್ಲಿ ಇದು ಇರ್ತೈತೆ ಅಂತೇಳಿ ಬರೋದು ಬಂದ್ ಮಾಡ್ಬಿಡ್ರಿ. ಮತ್ತೆ ಉಪಯೋಗ ಏನು ಮತ್ತೆ ಬಂದಿಲ್ಲ ಅಂದ್ರೆ ಸರ್, ಮತ್ತೆ ಎಲ್ಲ ಮಹಿಳೆಯರೆಲ್ಲ ಬಂದಿಲ್ಲ, ಪೂಜೆ ಮಾಡಿಲ್ಲ ಅಂದ್ರೆ ಉಪಯೋಗ ಏನು ಮಾಡಿ?
ಈಗ ಈಗ ಸಿಟಿ ಆಯ್ತು ಸರ್. ಈಗ ಗ್ರಾಮೀಣ ಪ್ರದೇಶದಲ್ಲಿನೂ ಏನಾರ ನಿಮ್ಮ ಅಂಜುಮನ್ನಿಂದ ಡೈರೆಕ್ಷನ್ ಏನಾರ ಮಾಡ್ತೀರಾ, ಅದು ಡಿ ಜೆ ಯೂಸ್ ಮಾಡಬೇಡ್ರಿ ಅಂತ?
ಹಾಂ, ಇಲ್ಲ, ಗ್ರಾಮೀಣ ನಮ್ಮ ಹದ್ದು ಬರೋಂಗಿಲ್ಲ, ನಾವು ಅದು ತಲೆನೂ ಕಟ್ಸ್ತೀವಿ.
ನಿಮ್ಮ ಸಂಸ್ಥೆಯಿಂದ ಮಾಡ್ಬೋದಲ್ಲ, ನಿಮ್ಮ ಅಂಜುಮನ್ ಸಂಸ್ಥೆಯಿಂದ ಅರಿವು ಮೂಡಿಸ್ಬೋದಲ್ಲ ಅವರಿಗೆ.
ಹಾಂ, ಅರಿವು ಮೂ ಅರಿವು ಏನು ಅದ ಏನು ಎಲ್ಲ ಬೇಕಾದ ಅರಿವು ಮೂಡಿಸ್ಬೋದು, ಅದು ಒಂದೇ ಇಲ್ಲ. ತಂಬಾಕು ತಿನ್ಬೇಡ್ರಿ, ಅದು ಮಾಡಬೇಡ್ರಿ, ಏನು ಅರಿವು ಮೂಡ್ಸೋಕೆ ಏನು ನಮ್ಗೇನು ಐತಿಲ್ಲ. ಆದರೂ ನಾನು ನೈಂಟಿ ಪರ್ಸೆಂಟ್ ಐತಲ್ಲ, ಧಾರವಾಡ ಹುಬ್ಳಿ ಡಿಸಿಷನ್ ಏನು ತೊಗೊಂಡಿರ್ತಾರಲ್ಲ ಯಾವುದೋ ವಿಷಯ ಒಳಗೆ, ಅದು ಚ ಚ ಚ ಚಂದ್ರನ ಇರಲಿ, ಡಿ ಜೆದು ಇರಲಿ, ಯಾವುದೇ ಇರಲಿ, ಆ ಸುತ್ತಮುತ್ತ ಧಾರವಾಡ ಜಿಲ್ಲಾ ಒಳಗೆ ಅದನ್ನೇ ಪಾಲನೆ ನೈಂಟಿ ಪರ್ಸೆಂಟ್ ಅದನ್ನೇ ಆ ಊರವ್ರು ಪಾಲನೆ ಮಾಡ್ತಾರೆ, ನಮ್ಗೆ ವಿಶ್ವಾಸ ಇದೆ. ಈಗ ನಮ್ಗೆ ಕೇಳಿ ಕಲ್ಗಡಿಯವರು ಬ್ಯಾನ್ ಮಾಡಿದರು, ಹುಬ್ಳಿ ಧಾರವಾಡ ಕೇಳಿ
ಸರ್, ಮತ್ತು ಗ್ರಾಮ ಅಲ್ಲ, ಗ್ರಾಮೀಣದ ಯಾರು ಸರ್, ಯಾರು?
ಸರ್, ಈಗ ನೀವು ಹೇಳಿದ್ರೆ ಗ್ರಾಮೀಣದ
ವೈಯಕ್ತಿಕ ಅಂಜುಮನ್ಗಳು ಅದಾವ, ಅದಕ್ಕೆ ಅವ್ರವ್ರ ಊರಾಗ ಊರಾಗ ಸಣ್ಣ ಸಣ್ಣ ಊರಾಗ ಅದಾವ, ಅವ್ರವ್ರ ಡಿಸಿಷನ್ ತೊಗೋತಾರೆ, ಜಮಾತ್ಗೆ ಅದಾವ ಅಂತ ಇಂಥ ನಮ್ಮಂಗೆ ಇದು ಇಲ್ಲ.
ಅಲ್ಲ, ಡಿ ಜೆ ಸಂಬಂಧಪಟ್ಟಂಗೆ ಹೇಳತ್ತಾರೆ ಸರ್.
ಹ್ಞೂ
ಡಿ ಜೆ ಸಂಬಂಧಪಟ್ಟಂಗೆ ಗ್ರಾಮೀಣ.
ಏಳನೇ ತಾರೀಕು ಬೆಳಿಗ್ಗೆ ಎಂಟರಿಂದ ಸಂಜೆ ಆರರವರೆಗೆ ಸರ್ವಧರ್ಮ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಟ್ಕೊಂಡಿದ್ದೇವೆ. ಅದರಲ್ಲಿ I specialist, E C ಜಿಯನ್ನು ಮಾಡ್ತಾರೆ ಮತ್ತು ಡೆಂಟಲ್ ಮತ್ತು ನಾನಾ ವಿಷಯಗಳ ಬಗ್ಗೆ ಎಲ್ಲ ಹದಿನಾರು ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಸರ್ವಧರ್ಮದವರು ಎಲ್ಲರೂ ಅದಕ್ಕೆ ಉಪಯೋಗ ತಗೋರಿ. ಮತ್ತು ಅಲ್ಲಿ ಮೆಡಿಸನನ್ನು ಆ ಡಾಕ್ಟರ್ಸ್ ಏನು ಬರೆದು ಕೊಡ್ತಾರೆ, ಉಚಿತವಾಗಿ ಮೆಡಿಸನನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಎಲ್ಲ ಸರ್ವಧರ್ಮದವರಿಗೆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಇಟ್ಕೊಂಡಿದ್ದೇವೆ. ದಯಮಾಡಿ ಯಾರ್ಯಾರು ರಕ್ತದಾನ ಮಾಡೋರು ಅಂಜುಮನ್ ಇಸ್ಲಾಂ ಆವರಣದಲ್ಲಿ ಬೆಳಿಗ್ಗೆ ಎಂಟರಿಂದ ಆರು ಗಂಟೆ ಗಂಟ ಬಂದು ಸಹಕರಿಸಬೇಕಂತ ವಿನಂತಿಸ್ತೇನೆ.